ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ಜಿಲ್ಲೆ ಬೆಣ್ಣೆಹಳ್ಳ ಮತ್ತು ತುಪರಿ ಹಳ್ಳದ ಪ್ರವಾಹ ನಿಯಂತ್ರಣ ಹಾಗೂ ನೀರಿನ ಸದ್ಬಳಕೆಗೆ ಅಗತ್ಯ ಯೋಜನೆ ಸಿದ್ಧಗೊಳಿಸಿದ್ದು, ಶಾಶ್ವತ ಪರಿಹಾರ ಕ್ರಮಕೈಗೊಳ್ಳಲು ಆರಂಭಿಕವಾಗಿ ಎರಡು ನೂರು ಕೋಟಿ ರೂಪಾಯಿ ಹಣ ಬಿ ಈಗಾಗಲೇ ಬಿಡುಗಡೆ ಆಗಿದೆ ಎಂದು ಕಾರ್ಮಿಕ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರು ಹೇಳಿದರು. ನವಲಗುಂದ ತಾಲೂಕಿನ ಯಮನೂರು ಗ್ರಾಮದ ಸೇತುವೆ ಹತ್ತಿರ ಬೆನ್ನಿಹಳ್ಳದ ನಾಲೆಯನ್ನು ವೀಕ್ಷಿಸಿದ ನಂತರ ಅವರು ಮಾತನಾಡಿದರು. ಬೆನ್ನಿಹಳ್ಳದಿಂದ ಧಾರವಾಡ, ಗದಗ ಮತ್ತು ಹಾವೇರಿ ಜಿಲ್ಲೆಗಳ ಆರು ತಾಲೂಕುಗಳ ಐವತ್ತಾರು ಹಳ್ಳಿಗಳು ಬಾಧಿತವಾಗುತ್ತಿವೆ. ಈ ಹಳ್ಳವು ಈ ಮೂರು ಜಿಲ್ಲೆಗಳ ಒಂದು ನೂರ ನಲವತ್ತೆಂಟು ಕಿಲೋಮೀಟರ್ ಹರಿಯುತ್ತದೆ. ಇದು ಸುಮಾರು ನಾಲ್ಕು ಸಾವಿರದ ಎಂಟುನೂರು ಚದರ್ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ನೀರಾವರಿ ತಜ್ಞ ಡಾಕ್ಟರ್ ಜಿ ಎಸ್ ಪರಮಶಿವಯ್ಯ ಅವರು ತುಪ್ಪರಿ ಹಳ್ಳ ಮತ್ತು ಬೆನ್ನೆಹಳ್ಳದ ಪ್ರವಾಹ ನಿಯಂತ್ರಣ ಹಾಗೂ ನೀರಿನ ಸದ್ಬಳಕೆ ಕುರಿತು ನೀಡಿದ ಅಧ್ಯಯನ ವರದಿಯನ್ನು ಸರ್ಕಾರ ಪರಿಶೀಲಿಸಿದೆ. ಅದರ ಆಧಾರ ಮೇಲೆ ನೀರಾವರಿ ನಿಗಮದ ವರದಿ ಪಡೆದು ಅನುಷ್ಠಾನಗೊಳಿಸುತ್ತಿದೆ ಎಂದು ಸಚಿವರು ಹೇಳಿದರು. ಸ್ಥಳೀಯ ಶಾಸಕರಾದ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವರ ನಿಯಂ ನಿರಂತರ ಪ್ರಯತ್ನ ಹಾಗೂ ಒತ್ತಾಯದ ಫಲವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಯವ್ಯಯದಲ್ಲಿ ಎರಡು ನೂರು ಕೋಟಿಗಳ ಅನುದಾನ ನೀಡಿ ಹಣ ಬಿಡುಗಡೆ ಮಾಡಿದ್ದಾರೆ. ಕಾಮಗಾರಿಗೆ ಟೆಂಡರ್ ಕರೆಯಲಾಗಿದ್ದು ಅಂತಿಮ ಹಂತದಲ್ಲಿದೆ. ಮಳೆಗಾಲ ಮುಗಿದ ನಂತರ ಕಾಮಗಾರಿ ಪ್ರಾರಂಭಿಸಲಾಗುತ್ತದೆ. ಯಮನೂರು ಸೇತುವೆ ಹತ್ತಿರ ಸಾರ್ವಜನಿಕರ ಹಾಗೂ ಪ್ರವಾಸಿಗರ ಅನುಕೂಲಕ್ಕಾಗಿ ಹಾಗೂ ಬೆನ್ನೆಹಳ್ಳದ ದಡದಲ್ಲಿ ಸ್ನಾನಘಟ್ಟ, ಉತ್ತಮ ರಸ್ತೆ, ಹೋಳು ಹಳ್ಳಕ್ಕೆ ಬರದಂತೆ ತಡೆಯಲು ಕಾಮಗಾರಿ ಕೈಗೊಳ್ಳಲಾಗುತ್ತದೆ ಎಂದು ಸಚಿವರು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ದಿವ್ಯಪ್ರಭು, ಪೊಲೀಸ್ ಅಧೀಕ್ಷಕ ಡಾಕ್ಟರ್ ಗೋಪಾಲ್ ಎಂ ಬ್ಯಾಕೋಡ್, ಉಪವಿಭಾಗಾಧಿಕಾರಿ ಶಾ ಆಲಂ ಹುಸೇನ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಬಿಎಸ್ ಮುಗ್ನೂರ್ಮಠ್, ಬೃಹತ್ ನೀರಾವರಿ ಇಲಾಖೆಯ ಎಇಇ ರವೀಂದ್ರ ಜಾಲ್ಗಾರ್, ನವಲಗುಂದ ತಹಸೀಲ್ದಾರ್ ಸುಧೀರ್ ಸಾವುಕಾರ್, ಪುರಸಭೆ ಮುಖ್ಯಾಧಿಕಾರಿ ಶರಣು ಪೂಜಾರ್, ಅಗ್ನಿಶಾಮಕ ದಳದ ಅಧಿಕಾರಿ ಅಮೃತ್ ಮತ್ತು ಸಿಬ್ಬಂದಿಗಳು, ಆರೋಗ್ಯ ಇಲಾಖೆಯ ಸಿಬ್ಬಂದಿ, ನವಲಗುಂದ ತಾಲೂಕಿನ ವಿವಿಧ ಇಲಾಖೆಗಳ ಮುಖ್ಯಸ್ಥರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
Again it will become like a paste only.
Sir, example ಈಗ ನಮ್ಮ ತುಪ್ರಿ ಹಳ್ಳ ಮಾಡಿದ್ವಲ್ಲ, ಎಲ್ಲಿ ಸಮಸ್ಯೆ ಆಗೈತೆ ಅಂತ ನೋಡಿದ್ವಿ. ಎರಡು ಕಡೆ ಮಾತ್ರ ಸಮಸ್ಯೆ ಆತ ಹೊರತಾಗಿ ಉಳ್ಕಿದ್ದು ಎಲ್ಲಿ ಸಮಸ್ಯೆ ಆಗಿಲ್ಲ.
Within four to five hours sir, ಈಗ ಚಾನಲೈಸ್ ಆಗೋಗಿ ನೀರು ನಿಲ್ಲಿಲ್ಲ ಅಂತಂದರೆ ನಮಗೆ ಫ್ಲಡ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ.
ಹಾಂ.
ಇಲ್ಲಿ ಪ್ರಾಬ್ಲಮ್ ನೀರು ನಿಲ್ಲುವುದಿಲ್ಲ ನಮಗೆ.
My doubts.
ಫ್ಲಾಶ್ ಫ್ಲಡ್ಡಿಂಗ್ ಜನಕ್ಕೆ ತೊಂದರೆ ಆಗಬಾರ್ದು ಎಂಬುದೇ ಇಲ್ಲಿ problem, major problem that is the
ಈ ನಿಯರ್ ಬೈ ಈ ನಿಯರ್ ಬೈ ಏನಿದೆಯಲ್ಲ, ಇಲ್ಲಿ ನಿಯರ್ ಬೈ ಬಂಡುಗಳೇ ಇರಬಾರ್ದು ಅಂತ ನನ್ನ ವಾದ.
ಹಾಂ ಅದೇ ಫ್ಲಾಶ್ ಫ್ಲಡ್ ಮೇಡಮ್, ಏನಾಗ ಇಂಟರ್ಮಿಟೆಂಟ್ ರೈನ್ಫಾಲ್ ಆಗ್ತಾ ಇದ್ರೆ ಕ್ಯಾಚ್ಮೆಂಟ್ ಅಲ್ಲಿ ನಮಗೆ ಪ್ರಾಬ್ಲಮ್ ಬರಲ್ಲ ಮೇಡಮ್.
If you done
ಕಣ್ ಹಾಂ,
That's correct, but see, dam ಅಲ್ಲಿ ಎಲ್ಲ ನೀರು ಬಿಡ್ತಾ ಇದಾರೆ ಅಂದ್ರೆ we know ಎಷ್ಟು ಫೋರ್ಸ್ ಅಲ್ಲಿ ಬರುತ್ತೆ, <clears throat> ಯಾವ ರೀತಿಯಲ್ಲಿ ನಾವು ಇವ್ಯಾಕ್ಯುವೇಟ್ ಮಾಡ್ಬೇಕಂತ. ಇದು ನಮ್ಗೆ ಗೊತ್ತಿಲ್ಲ. ನೈಟ್ ಇಂದ ನೈಟ್ ಸಡನ್ ಡೌನ್ ಪೋರ್ ಆದಾಗ ಸಡನ್ಲಿ ಫ್ಲಾಶ್ ಫ್ಲಡ್ ಬರ್ತದೆ.
ಡೌನ್, ಕರೆಕ್ಟ್,
ಸೊ ಅದನ್ನು ನಾವು ತಡೆಗಟ್ಟಕ್ಕೆ ನಾವು ಆದ್ಯತೆಯನ್ನು ಕೊಡಬೇಕು.
the the question is now when we have made that beautiful whatever we have proposed, the water is coming at much more speed and it will collect more water also.
Correct, ಹೌದು
Correct? Huh? So all along when it is gathering, so how much silt is going to get? ಏನೋ ಐಡಿಯಾ ಇದೆ ನಮಗೆ?
ಇದೆ ಸರ್. ಅದು ಟ್ವೆಲ್ ಟನ್ ಪರ್ ಅದೆಲ್ಲ ಕ್ಯಾಲ್ಕುಲೇಟ್
ಅದು ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ ಸರ್, ಎರಡ್ ಸಾವಿರದ ಹತ್ತೊಂಬತ್ತರಾಗ ನಾವು ಇದು highest flooding two thousand nineteen, ಅದಕ್ಕೆ ಹಿಡಿದ ಕ್ಯಾಲ್ಕುಲೇಟ್
ಇದನ್ನ ಮಾಡಿ ಸೆಡಿಮೆಂಟ್ ಅನಾಲಿಸಿಸ್ ಮಾಡಿಸಿದ್ದೇವೆ sir.
ಅಲ್ಲ, ಸಿಲ್ಟಿಂದು ಐಡಿಯಾ ಸಿಗಲ್ಲ.
ಮಾಡಿದ್ವಿ.
On what basis they made is a very question mark.
Sediment analysis ಮಾಡಿದ್ದೇವೆ.
Check ಮಾಡಿ concrete ಕರೆಕ್ಟಾ?
March
ರಿಟರ್ನ್ ವಾಲ್ ಮಾಡಲಿಕ್ಕೆ
ಸೈಡಿಗಂತೂ ಕಾಂಕ್ರೀಟ್ ಹಾಕ್ಬೇಕು, ಕೆಳಗಡೆ ಅವರು ಎಲ್ಲದಕ್ಕಿಂತ ಜಾಸ್ತಿ ಸಿಲ್ಟ್ ತೆಗಿಬೇಕು.
ಸೆಕ್ಷನಿಗೆ ಆಗ್ಬೇಕು
ಅಲ್ಲ, ಸಿಲ್ಟ್ ತೆಗಿಬೇಕಲ್ಲ. ಈಗ ಅದು ಕರೆಕ್ಟ್ ಎರಡು ಮೂರು ತಿಂಗಳ ಒಳಗೆ ಸಿಲ್ಟ್ ತೆಗಿಯೋಕ್ಕಿಂತ ಮುಂಚೆ ಏನನ್ನ ಇದು ಕಂಪ್ಲೀಟ್ ಹಾಕಿದ ಮುಂಚೆ ಮತ್ತೆ ಮಳೆ ಬಂತಂದ್ರೆ ಅವಿಷ್ಟು ಮಾಡಿರೋ ಕೆಲಸ ನೀರಿಗೆ ಹೋಗ್ತದೆ ನೋಡು.
ಇಲ್ಲ ಸರ್. ಮೂರು ತಿಂಗಳಿಗೆ ಆಕ್ಷನ್ ಪ್ಲಾನ್ ನಾವು ರೆಡಿ ಮಾಡಿ ಒಂದು ಐವತ್ತು ಹಿಟಾಚಿ ಇಳಿಸಿ at
every ten
ಅದೇ ಅರ್ಥ ಆಯ್ತು.
A time start.
ಅದೇ ಅದ ಅದ ಅದು ಅದು ಕ್ಲಿಯರ್ ಆಗಿರ್ಲಿ ಅಂತ ಹೇಳೋದು.
every ten kilometers
ಅದ್ರ ಬಗ್ಗೆ ನಾವು
ಹ್ಞೂ ಹ್ಞೂ
planning
Divya,
ಏ ಅದಕ್ಕೆ ಭಾಳ ಪ್ಲಾನಿಂಗ್ ಮಾಡ್ಕೊಂಡೇವಿ
ಮಾಡ್ಕೊಂಡಿದ್ದೇವೆ.
when those works are doing it, you have to, and when you remove that silt, again the problem is bunding up the silt only.
So we are removing it and putting it to the banks and we are rolling it actually. Roll ಮಾಡ್ತಾ ಇದ್ದೀವಿ ಈ ಇದರಲ್ಲಿ.
ಇದು.
ಅದನ್ನು again it should not come come into the nala regime ಅಂತ. ಸೊ ಅದನ್ನು ತೆಗೆದಿದ್ದನ್ನ ಮತ್ತೆ ರೋಲ್ ಮಾಡ್ತಾ ಇದ್ದೀವಿ.
ಆಮೇಲೆ ಎಸ್ಪೆಷಲಿ ನಾಲಾ ಬಂಡೆಗಳಲ್ಲಿ ಇದೆಯಲ್ಲ, ಇದು all has to be removed, ಇದು ತೆಗಿಲೇಬೇಕು.